ಆರೋಗ್ಯ ಕೆಡಲು ಇಂದಿನ ಆಹಾರ ಪದ್ಧತಿಯೇ ಮುಖ್ಯ ಕಾರಣ ಅಲ್ವೇನ್ರಿ? ನಾನು ಡಾಕ್ಟರ್ ನಮ್ ನಂಜೇಶ್ ಕೊಪ್ಪ, ಪ್ರಕೃತಿ ಚಿಕಿತ್ಸಾ ತಜ್ಞ ಹಾಗೂ ಆಹಾರ ತಜ್ಞ. ನಾನು ಕಳೆದ ಬಾರಿ ಆಹಾರ ಮತ್ತು ಆರೋಗ್ಯ ಎನ್ನುವ ಬಗ್ಗೆ ಸ್ವಲ್ಪ ಇಂಟ್ರಡಕ್ಷನ್ ಕೊಟ್ಟಿದ್ದೆ. ಈಗ ಅದನ್ನು ಮುಂದುವರಿಸೋಣ. ಆಹಾರ ನಡೆದು ಬಂದ ದಾರಿ, ಇದನ್ನು ನೋಡೋಣ. ಆಹಾರ ನಡೆದು ಬಂದ ದಾರಿಯನ್ನ ಸಿಂಹಾವಲೋಕನ ಮಾಡಿದಾಗ ಅಷ್ಟೇನು ಉತ್ತಮಕರವಾಗಿಲ್ಲ, ಆರೋಗ್ಯಕರವಾಗಿ ನಡೆದು ಬರಲಿಲ್ಲ. ಎಸ್, ಪ್ರಾಚೀನ ಕಾಲದಲ್ಲಿ ಎಂದರೆ ಶಿಲಾಯುಗದಲ್ಲಿ ಕೇವಲ ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ ಬದುಕುತ್ತಿದ್ರಲ್ಲ, ಆಗ ಅವರ ಶರೀರದ ಅಂಗಸೌಷ್ಠವವನ್ನು ಗಮನಿಸಿದ್ದೀರಾ? ನಮಗೆ ಪ್ರೈಮರಿ ಶಾಲೆಯ ಪಠ್ಯಪುಸ್ತಕಗಳಲ್ಲೇ ಅವುಗಳನ್ನು ಹೇಳುತ್ತಾ ಬಂದಿದ್ದಾರೆ. ಅವುಗಳ ಚಿತ್ರವನ್ನು ಕೂಡ ನಮಗೆ ತೋರಿಸಿದ್ದಾರೆ. ಅವ್ರಿಗೆ ಆಗ ಜಿಮ್ ಇರಲಿಲ್ಲ, ಆದರೆ ಅವರ ದೇಹದಲ್ಲಿ ಸಿಕ್ಸ್ ಪ್ಯಾಕ್ ಇತ್ತು. ಗಮನಿಸಿದ್ದೀರಲ್ಲ? ಎಸ್. ಸೊ ಎಂಥ ಆಹಾರವನ್ನು ಬಳಸ್ತಾ ಇದ್ರು ಅವರು? ಕೇವಲ ಗೆಡ್ಡೆ ಗೆಣಸುಗಳನ್ನು ಬಳಸ್ತಾ ಇದ್ರು. ಅದನ್ನ ಸ್ಟೋನ್ ಏಜ್ ಡಯಟ್ ಅಂತ ಕರ್ ಕರೀತಾರೆ ಈಗ ಆಧುನಿಕ ಪ್ರಪಂಚದಲ್ಲಿ. ಇಲ್ಲ, ಅದೇ ಸರಿಯಾದ ಡಯಟ್. ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಲೇ ನೂರ ಐವತ್ತು ವರ್ಷ ಆದರೂ ಬದುಕಿದಾರಂತೆ ಹಿಮಾಲಯ ಪರ್ವತದಲ್ಲಿ. ಅವರನ್ನ ಸಿದ್ಧಿ ಪುರುಷರು ಅಂತ ಕರೀತಾರೆ. ಎಸ್, ನೋಡಿ, ಸುಮ್ಮನೆ ಕೂತಿಲ್ಲ ಅವರು. ನೂರೈವತ್ತು ವರ್ಷ ಆದರೂ ಓಡಾಡ್ಕೊಂಡಿದ್ದಾರೆ. ಅವರ ಆಹಾರವನ್ನು ಅವರೇ ಅವರೇ ಕಲೆಕ್ಟ್ ಮಾಡ್ತಾರೆ ಕೂಡ. ಸೊ ಅಂದರೆ ಆ ಸ್ಟೋನ್ ಏಜ್ ಡಯಟ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಎಂಥ ಸತ್ವಗಳಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಈ ಆಹಾರ ಆಕಸ್ಮಿಕವಾಗಿ ಬೆಂಕಿಯ ಸ್ಪರ್ಶಕ್ಕೆ ಬೀಳ್ತು. ಇದನ್ನು ನಾವು ಪ್ರೈಮರಿ ಶಾಲೆಯಲ್ಲೇ ಓದಿದ್ದೀವಿ ಅಲ್ವಾ? ಆಕಸ್ಮಿಕವಾಗಿ ಬೆಂಕಿಯ ಸ್ಪರ್ಶಕ್ಕೆ ಬೀಳ್ತು. ಆ ಬೆಂಕಿಯ ಸ್ಪರ್ಶಕ್ಕೆ ಬಿದ್ದ ಆಹಾರವನ್ನ ವಿಧಿಯಿಲ್ಲದೆ ಅಂದಿನ ಮಾನವ ತಿನ್ನಲು ಶುರು ಮಾಡಿದ್ನಲ್ಲ, ಆಗ ಆ ರುಚಿಗೆ ಕಟ್ಟು ಬಿದ್ದು ಆಹಾರವನ್ನು ಬೇಯಿಸಿ ತಿನ್ನುವುದನ್ನು ಕಲಿತುಕೊಂಡ. ಅಲ್ಲಿಂದ ಶುರುವಾಯಿತು ನಮ್ಮ ಅನಾರೋಗ್ಯದ ಪರಿಕಲ್ಪನೆ. ಅಲ್ಲಿವರೆಗೂ ಅನಾರೋಗ್ಯ ಇರಲಿಲ್ಲ ರೀ, ಆಗ ಶುರುವಾಯಿತು ನಮ್ಮ ಅನಾರೋಗ್ಯದ ಪರಿಕಲ್ಪನೆ. ಎಸ್, ಸೊ ಹಾಗಾದರೆ ನಾವೇನು ರಾ ಮೆಟೀರಿಯಲ್ ತಿನ್ಬೇಕಾ ಸರ್, ರಾ ಫುಡ್ ತಿನ್ಬೇಕಾ ಸರ್ ಅಂತ ನೀವು ಕೇಳ್ಬೋದು. ಎಸ್, ಅದು ರಾ ಫುಡ್ ಅಲ್ಲ. ಅದನ್ನು ನಾನು ಕಚ್ಚಾ ಆಹಾರ ಅಂತ ಕರೆಯಲ್ಲ. ಅವುಗಳನ್ನು ನಾನು ಕರೆಯುವುದು ಅಮೃತ ಆಹಾರ ಅಂತ, ಅಥವಾ ಸೂರ್ಯ ಬೇಯಿಸಿದ ಆಹಾರ, ಸನ್ ಬೇಕ್ಡ್ ಫುಡ್ ಅಂತ ಕರಿತೀನಿ. ಎಸ್, ಸೂರ್ಯ ಆ ದ್ಯುತಿ ಸಂಶ್ಲೇಷಣೆ ಅಥವಾ ಫೋಟೋಸಿಂಥಿಸಿಸ್ ಮುಖಾಂತರ ಪತ್ರ ಹರಿತ್ತು ಅಂತ ನಾವು ಬಯಾಲಜಿಯಲ್ಲಿ ಓದಿದೀವಲ್ಲ, ಸೊ ಅವುಗಳ ಮುಖಾಂತರ ಯಾವ ಆಹಾರಕ್ಕೆ ಎಷ್ಟು ಶಾಖ ಬೇಕು ಅಂತ ಸೂರ್ಯನೇ ಕೊಟ್ಬಿಡ್ತಾನೆ. ಉದಾಹರಣೆಗೆ ಕ್ಯಾರೆಟ್ ಮತ್ತು ಟೊಮೊಟೊ ಎರಡು ಗಿಡಗಳನ್ನು ಒಂದೇ ಜಾಗದಲ್ಲಿ ನೆಡಿ, ಅಕ್ಕಪಕ್ಕ ನೆಟ್ಬಿಡಿ. ಕ್ಯಾರೆಟ್ ಗಟ್ಟಿ ಇದೆ, ಅಲ್ವಾ? ಕ್ಯಾರೆಟ್ ಗಟ್ಟಿ ಇದೆ, ಟೊಮೊಟೊ ಮೃದುವಾಗಿದೆ, ಎರಡೂ ಕೂಡ ಪರಿಪಕ್ವವಾಗಿ ಸೂರ್ಯನ ಶಾಖದಿಂದ ಬೆಂದಿರುತ್ತೆ. ಅದನ್ನು ನಾನು ಸೂರ್ಯ ಬೇಯಿಸಿದ ಆಹಾರ ಅಥವಾ ಸನ್ ಬೇಕ್ಡ್ ಫುಡ್ ಅಂತ ಕರಿತೀನಿ. ಇಂಥ ಆಹಾರ ನಮಗೆ ಬೇಕು. That's called natural resource ಅಂತ. ಎಸ್, ನ್ಯಾಚುರಲ್ ಆಹಾರ ನಮ್ಮ ನಾವು ಬಳಸಬೇಕು. ಪ್ರಾಕೃತಿಕವಾಗಿ ಬೆಳೆದ ಆಹಾರಗಳನ್ನು ಬಳಸ್ತಾ ಬರಬೇಕು. ಈ ಜಂಕ್ ಫುಡ್ ಜಂಕ್ ಫುಡ್ ಅಂತ ಕರಿತೀವಲ್ಲ ನಾವು, ಯಾವುದು ಮಲ್ಟಿ ನ್ಯಾಷನಲ್ ಕಂಪನಿಗಳ ಆಹಾರ ಮಳಿಗೆಗಳು ಭಾರತದಲ್ಲಿಯೂ ಸೃಷ್ಟಿಯಾಗಿದೆಯಲ್ಲ, ಅವುಗಳ ಆ ರುಚಿಗೆ ಕಟ್ಟು ಬಿದ್ದು ನಮ್ಮ ಅದನ್ನು ಒಂದು ಪ್ರೆಸ್ಟೀಜ್ ಅನ್ನೋ ರೀತಿಯಲ್ಲಿ ಹೋಗಿ ತಿಂತೀವಿ, ನಮ್ಮ ಆರೋಗ್ಯವನ್ನು ಕೆಡಿಸ್ಕೋತಾ ಇದ್ದೀವಿ. Am I right? So ಅನೇಕ ದೇಶಗಳಲ್ಲಿ ಇಂತಹ ಆಹಾರ ಮಳಿಗೆಯನ್ನು ಬ್ಯಾನ್ ಮಾಡಿದ್ದಾವೆ. ಆದರೆ ನಮ್ಮ ದೇಶದಲ್ಲಿ ಬ್ಯಾನ್ ಮಾಡುವ ತಾಕತ್ತಿರುವ ರಾಜಕೀಯ ಇಚ್ಛಾಶಕ್ತಿ ಇರುವ ನಾಯಕರನ್ನ ನಮ್ಮ ದೇಶದಲ್ಲಿ ನಾವು ಕಂಡೇ ಇಲ್ವಲ್ಲ ಇಲ್ಲಿವರೆಗೂ. ಸೊ ಅದಕ್ಕೆ ಆ ಅಂಥ ಆಹಾರಗಳನ್ನು ನಾವು ತಿಂತಾ ಇದ್ದೀವಿ. ಸೊ ಅಂದಮೇಲೆ ಎಂಥ ಆಹಾರ ಬೇಕು ನಮಗೆ? ಸೂರ್ಯ ಬೇಯಿಸಿದ ಆಹಾರಗಳನ್ನು ಹೆಚ್ಚು ಬಳಸಬೇಕು. ಬೇಯಿಸಿರುವ ಆಹಾರಗಳನ್ನು ತಿನ್ನಲೇಬೇಡಿ ಅಂತ ನಾನು ಹೇಳಲ್ಲ. ಅದರ ಜೊತೆ ಜೊತೆಗೆ ಬೇಯಿಸದ ಅಂದರೆ ಸನ್ ಬೇಕ್ಡ್ ಫುಡ್ಡನ್ನು ಕೂಡ ಬಳಸಬೇಕು. ಕ್ಲಿಯರಾ? ಆ ಸನ್ ಬೇಕ್ಡ್ ಫುಡ್ ಬಗ್ಗೆ ನಾನು ಮಾತಾಡ್ತೀನಿ. ಬೇಯಿಸಿದ ಆಹಾರಕ್ಕೂ ಬೇಯಿಸದ ಆಹಾರಕ್ಕೂ ಇರುವ ವ್ಯತ್ಯಾಸವಾದರೂ ಏನು? ಹಸಿ ಈರುಳ್ಳಿ ಎಷ್ಟು ತಿನ್ಬೋದು? ಒಂದರ್ಧ. ಆ ಈರುಳ್ಳಿಯನ್ನು ಕತ್ತರಿಸುವಾಗಲೇ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಅಷ್ಟೊಂದು ಕ್ಷಾರ ಪದಾರ್ಥ ಅದು. ಹಸಿ ಈರುಳ್ಳಿ ಎಷ್ಟು ತಿನ್ಬೋದು ವಿತೌಟ್ ಎನಿ ಡಿಶಸ್? ಬೇರೆ ಡಿಶಸ್ ಜೊತೆಯಲ್ಲಿ ತಿಂತೀವಿ ನಾವು, ಈಗ ನಾನ್ ವೆಜಿಟೇರಿಯನ್ ಡಿಶಸ್ ಜೊತೆಯಲ್ಲಿ ತಿಂದ್ಬಿಡ್ತೀವಿ. ಎಸ್, ಆದರೆ ಬರೇ ಹಸಿ ಈರುಳ್ಳಿಯನ್ನು ಒಂದು ಅರ್ಧ ತಿನ್ಲಿಕ್ಕೆ ಸಾಧ್ಯ ಆಗಲ್ಲ ಅಲ್ವಾ? ಅದೇ ಥರ ಆ ಬೆಳ್ಳುಳ್ಳಿಯ ಇಲುಕುಗಳು, ಪಪ್ಸ್ ಅಂತ ಕರೀತಾರೆ, ಇಲುಕುಗಳು, ಅದನ್ನ ಎಷ್ಟು ತಿನ್ಬೋದು? ಒಂದು ಅಥವಾ ಎರಡು ತಿನ್ನಲಿಕ್ಕೆ ಸಾಧ್ಯ ಆಗಲ್ಲ. ಅದು ಅದಕ್ಕಿನ್ನ ಈರುಳ್ಳಿಗಿನ್ನ ಖಾರ ನಿಮಗೂ ಗೊತ್ತಿದೆ. ಎಸ್, ಅದೇ ಅದನ್ನು ಗೋಬಿ ಮಂಚೂರಿ, ಗೋಬಿ ಮಂಚೂರಿನ ಗೋಬಿ ಮಂಚೂರಿನ, ಎಸ್, ಅದರೊಳಗೆ ಕತ್ತರಿಸಿ ಹಾಕಿರ್ತಾರಲ್ಲ, ಹೆಕ್ಕಿ ಹೆಕ್ಕಿ ಅದನ್ನೇ ತಿಂತೀವಿ ನಾವು. ಅದು ಫ್ರೈಡ್ ಆಗಿರುತ್ತೆ, ಬೆಂದಿರುತ್ತೆ, ಅದು ರುಚಿ ಇರುತ್ತೆ ಅಲ್ವಾ? ಎಸ್, ಕ್ಯಾರೆಟ್ ಕೂಡ ನಾವು ಹಸಿ ತಿನ್ಬಿಡ್ತೀವಿ. ಆದರೆ ಕ್ಯಾರೆಟ್ನ ಬೇಯಿಸಿ ಅದಕ್ಕೆ ಯಾವುದೇ ರುಚಿಯನ್ನು ಕೊಡದಿದ್ದಾಗ ತಿನ್ಲಿಕ್ಕೆ ಸಾಧ್ಯ ಇದೆಯಾ? ನಮ್ಮ ಹಳ್ಳಿಯ ಭಾಷೆಯಲ್ಲಿ ಅದನ್ನ ನೀರ್ಗಚ್ಚು ನೀರ್ಗಚ್ಚು ಅಂತ ಕರೀತಾರೆ. ಅವುಗಳನ್ನು ತಿನ್ಲಿಕ್ಕೆ ಸಾಧ್ಯ ಆಗಲ್ಲ. ಅಂದರೆ ಅದೇ ಈರುಳ್ಳಿಯನ್ನು ಈರುಳ್ಳಿಯನ್ನು ಬೇಯಿಸಿ ಪಲ್ಯ ಮಾಡಿ ತಿಂದಾಗ ಇಷ್ಟು ತಿಂತೀವಿ, ಹಸಿದನ್ನ ಅರ್ಧ ತಿನ್ನೋಕ್ಕಾಗಲ್ಲ. ಯಾಕೆ? ಆ ಕ್ಯಾರೆಟ್ ನೀರ್ಗಚ್ಚು ನೀರ್ಗಚ್ಚು ಆಗೋಯ್ತಲ್ಲ, ಅದರಲ್ಲಿರುವ ಟೇಸ್ಟ್ ರುಚಿ ಹೊರಟೋಯ್ತಲ್ಲ. ಎಸ್, ರುಚಿ ಮಾತ್ರ ಹೋಯಿತು ಅಂತ ನಾವು ಅಂದ್ಕೊಂಡ್ವಿ. ರುಚಿ ಮಾತ್ರ ಅಲ್ಲ, ಅದರಲ್ಲಿರುವ ಸತ್ವ ತತ್ವಗಳು ಕೂಡ ನಾಶ ಆಗಿದೆ. ಎಸ್, ಎಷ್ಟೋ ಜನ ಸರ್ ನಾವು ಅಷ್ಟು ತಿಂತೀವಿ, ಇಷ್ಟು ತಿಂತೀವಿ, ಆದರೂ ಸುಸ್ತು, ನಮಗೇನೋ ಒಂಥರ ಆಹಾರ ಸಾಲ್ತಿಲ್ವೇನೋ ಅನ್ನೋ ಭಾವನೆ, ಸುಸ್ತಾಗ್ತಿರುತ್ತೆ, ಶರೀರದಲ್ಲಿ ನಿಶಕ್ತಿ ಇರುತ್ತೆ ಅಂತ ಹೇಳ್ತೀವಿ. ನಿಮಗೆ ಗೊತ್ತಿರಲಿ, ಬೇಯಿಸಿದ ಆಹಾರವನ್ನು ಅಂದರೆ ಕುಕ್ಡ್ ಫುಡ್ಡನ್ನು ಜೀರ್ಣ ಮಾಡಿಕೊಳ್ಳಲು ಅದರಲ್ಲಿರುವ ಅದರಿಂದ ಬರುವ ಶಕ್ತಿಯಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ಕೇವಲ ಜೀರ್ಣವಾಗಲಿಕ್ಕೆ ನಾಶ ಆಗ್ಬಿಡುತ್ತೆ. ಎಸ್, ಇನ್ನು ಅದರಲ್ಲಿ ಇರುವ ಸತ್ವ ತತ್ವಗಳಾದರೂ ಎಷ್ಟು? ಬಹಳ ಕಡಿಮೆ. ಅವುಗಳನ್ನು ಬಳಸ್ತಾ ಇದ್ದೀವಿ. ನಮ್ಗೆ ಎಲ್ಲಿ ಬರಬೇಕು ಅಷ್ಟು ಶಕ್ತಿ? ಎಸ್, ಸೊ ಅದೇ ಬೇಯಿಸದ ಸನ್ಬೇಕ್ಡ್ ಅಮೃತ ಆಹಾರಗಳನ್ನು ಬಳಸಿದಾಗ ಜೀರ್ಣ ಆಗಲಿಕ್ಕೆ ಯಾವುದೇ ಶಕ್ತಿಯನ್ನು ವಿನಿಯೋಗ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಜೊತೆಗೆ ಶೇಕಡ ನೂರರಷ್ಟು ಸತ್ವತತ್ವಗಳು ಬೇಯಿಸದ ನಾನ್ ಕುಕ್ಡ್ ಫುಡ್ಡಲ್ಲಿರುತ್ತೆ. ಅದಕ್ಕೆ ನಾನು ಅದನ್ನು ಅಮೃತ ಆಹಾರ ಅಂತ ಕರಿತೀನಿ. ಎಸ್, ಸೊ ಅಮೃತ ಆಹಾರಕ್ಕೂ ಬೇಯಿಸಿದ ಆಹಾರಕ್ಕೂ ಬೇಯಿಸದ ಆಹಾರವು ಜೀರ್ಣವಾಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ, ಎರಡೂ ಕೂಡ ಎಷ್ಟೆಷ್ಟು ಸಮಯ ಸಮಯಗಳನ್ನು ತೆಗೆದುಕೊಳ್ಳುತ್ತದೆ ಎನ್ನುವ ಬಗ್ಗೆ ಮಾಹಿತಿ ಕೊಡುತ್ತಾ ಮತ್ಯಾವ ಆಹಾರ ನಿಮಗೆ ಆರೋಗ್ಯಕ್ಕೆ ಅನುಕೂಲಕರ ಎನ್ನುವ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ನಿಮಗೆ ನನ್ನ ಈ ಚಾನಲ್, ನನ್ನ ಈ ಮಾತುಗಳು ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಮುಂದಿನ ಎಪಿಸೋಡ್ನ ಕಾಯ್ತಾ ಇರಿ. ತಮ್ಮನ್ನು ಭೇಟಿ ಮಾಡ್ತೀನಿ. Thank you very much. Thank you very much. Take care.